Audio Jungle. Audio Jungle.
ಸ್ನೇಹಿತರ ಬಳಗದಿಂದ ಸೀಳು ತುಟಿ ಶಸ್ತ್ರಚಿಕಿತ್ಸಾ ಶಿಬಿರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಸ್ನೇಹಿತರ ಬಳಗದವರಿಂದ ಸೀಳು ತುಟಿ ಹಾಗೂ ಸೀಳು ಅಂಗುಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸಲಾಯಿತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಭಗವಾನ್ ಮಹಾವೀರ್ ಜಯಂತಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಸೀಳು ತುಟಿ, ಸೀಳು ಅಂಗುಳ ಉಚಿತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಸೇವೆಗಳ ಶಿಬಿರ ಜರುಗಿತು. ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ತಮ್ಮ ತಂದೆಯವರಾದ ದಿವಂಗತ ಅಬ್ದುಲ್ ರೋಬ್ ಸಾಬ್ ರವರ ಸ್ಮರಣಾರ್ಥವಾಗಿ ಕಳೆದ ಒಂಬತ್ತು ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಕೂಡ ಉಚಿತ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕರಾದ ಚಂದ್ರಕಲಾರವರು ಕಾರ್ಯಾಲಯದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸೀಳು ತುಟಿ, ಸೀಳು ಅಂಗುಳ ಪೀಡಿತರ ಗುರುತಿಸುವಿಕೆ ಮತ್ತು ಉಚಿತ ಶಸ್ತ್ರಚಿಕಿತ್ಸೆಯ ಶಿಬಿರ ಆಯೋಜಿಸಿರುವ ಸ್ನೇಹಿತರ ಬಳಗದವರ ಸಮಾಜ ಸೇವಾ ಕಾರ್ಯದಿಂದಾಗಿ ಬಡವರ್ಗದ ಜನರಿಗೆ ತುಂಬಾ ಉಪಯುಕ್ತವಾಗಿದೆ. ಮನುಷ್ಯ ಜೀವಂತ ಇರುವವರಿಗೆ ಏನಾದರೂ ಸೇವೆ ಕೊಟ್ಟರೆ ಸಮಾಜ ಯಾವತ್ತೂ ಕೂಡ ಅದು ವ್ಯರ್ಥವಾಗುವುದಿಲ್ಲ, ಅವರನ್ನ ಸಮಾಜ ಯಾವತ್ತೂ ಗುರುತಿಸುತ್ತದೆ ಅಂತ ಹೇಳಿದರು. ಶಿಬಿರದಲ್ಲಿ ಹಲವಾರು ಜನ ತಪಾಸಣೆಯನ್ನ ಮಾಡಿಸಿಕೊಂಡ್ರು, ಕೆಲವರು ಶಸ್ತ್ರಚಿಕಿತ್ಸೆ ಸೇವೆಯನ್ನ ಪಡೆದುಕೊಂಡ್ರು. ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿ ಮಧುಕುಮಾರ್ ಮತ್ತು ಮಹಾವೀರ ಜೈನ್ ಆಸ್ಪತ್ರೆಯ ಸೀಳು ತುಟಿ ವಿಭಾಗದ ಕಾರ್ಯದರ್ಶಿ Doctor Manohar, Doctor Mary, Doctor Nagaraj, Black Cat commando N H Amin Basha ಮತ್ತು ಸಾಮಿಲ್ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಖಾದರ್ ಬಾಷಾ, ಸ್ನೇಹಿತರ ಬಳಗದ ಅಧ್ಯಕ್ಷರು ಬಿ ಅಬ್ದುಲ್ ರೆಹಮಾನ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಕೆಕೆ ಹಟ್ಟಿ ದೇವರಮನೆ ಮಹೇಶಪ್ಪ, ಅಬ್ದುಲ್ ವಾಹಿದ್, ಬಿಎಂಎಂ ಫ್ಯಾಕ್ಟರಿಯ ಜಬ್ಬಾರ ಮತ್ತು ರೈತ ಸಂಘದ ತಾಲೂಕು ಅಧ್ಯಕ್ಷ ಫಯಾಜ್, ಡಿಪ್ಲೊಮಾ ಕಾಲೇಜಿನ ವಿದ್ಯಾರ್ಥಿಗಳು, ತಾಲೂಕು ಆಸ್ಪತ್ರೆ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಹಾಗೆ ಬಸವಣ್ಣನವರ ತತ್ವದಂತೆ ನಮ್ಮ ಸ್ನೇಹಿತರ ಬಳಗ ಒಂಬತ್ತನೇ ವರ್ಷದ ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಸಮಾಜ ಸೇವೆ ನಮ್ಮ ಮಹೇಶಣ್ಣವ್ರು ಬನ್ನಿ ಬನ್ನಿ ಸರಿ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯ ವಾಕ್ಯವು ನಮ್ಮ ಸ್ನೇಹಿತರ ಬಳಗದಾಗಿದೆ. ಈ ಭೂಮಿ ಮೇಲೆ ಎಲ್ಲಾದು ನಶಿಸುವಂತ ಗ್ಯಾರಂಟಿ, ಆದರೆ ಯಾರು ಮನುಷ್ಯರಿಗೋಸ್ಕರ ಸಮಾಜಕ್ಕೋಸ್ಕರ ಬೆಳೆದಿರ್ತಾರೆ, ಸಮಾಜಕ್ಕೋಸ್ಕರನೇ ಅವರ ಅಳಿಲವನ್ನು ಸೇವೆಯನ್ನು ಕೊಡ್ತಾ ಇರ್ತಾರೆ, ಅವರು ಸಮಾಜ ಯಾವತ್ತೂ ಮರೆಯೋಲ್ಲ ಅನ್ನುವ ಮಾತನ್ನು ನಮ್ಮ ಸ್ನೇಹಿತರ ಬಳಗದಾಗಿರ್ತದೆ. ಹಾಗಾಗಿ ಕಳೆದ ಒಂಬತ್ತು ವರ್ಷಗಳಿಂದ ಒಂದು ಸಮಾಜಕ್ಕೆ ಅಲ್ಲಿ ಸೇವೆ ಕೊಡ್ತಾ ಇದ್ವಿ. ಈ ವರ್ಷ ಕ್ಲಬ್ ಲಿಫ್ಟ್ ಸಿಡಿದುಟಿ ಮತ್ತು ಕೀಳು ಅಂಗಳ ಒಂದು ಸೇವೆ ಇದೆ. ತಮ್ಮೆಲ್ಲರ ಸಹಕಾರ ನಮಗೆ ಬೇಕನ್ನಿಸ್ತಾ ಇದೆ. ಯಾಕಂದ್ರೆ ಒಬ್ಬನೇ ಏನು ಮಾಡೋಕ್ಕಾಗಲ್ಲ. ಅದ್ರ ಜೊತೆ ನಮ್ಮ ಸ್ನೇಹಿತರಾದಂಥ ಫಯಾಜ್, ಜಬ್ಬಾರ್, ಅಬ್ದುಲ್ ವಾಹಿದ್, ಸಾಕಷ್ಟು ಮಂದಿ ಒಂದು ಸೇವೆ ಕೊಡ್ತಾ ಇದ್ದಾರೆ ಸರ್. ಸೇವೆ ಮಾಡೋದ್ರಿಂದ ಖುಷಿ ಸಿಗುತ್ತೆ ಅನ್ನೋದು ನಮ್ದು. ನಾವು ಕೂಡ ಬೇಜಾನ್ ದುಡ್ಡು ನೋಡಿರೋರೆ, ಅದರಲ್ಲಿ ಎಲ್ಲೂ ತೃಪ್ತಿ ಅನ್ನೋದು ಸಿಗ್ತಾ ಇಲ್ಲ. ತೃಪ್ತಿ ಅಂದ್ರೆ ಒಬ್ಬರ ಸೇವೆ ಮಾಡಿದ್ರೆ, ಇನ್ನೊಬ್ಬರ ಅವರ ಪ್ರೀತಿಯನ್ನು ನೋಡಿದ್ರೆ ಮಾತ್ರ ಅಲ್ಲಿ ನಮಗೆ ತೃಪ್ತಿ ಅನ್ನೋ ಒಂದು ಮನದಟ್ಟಾದಂಥ ಮಾತು ನಮ್ಮದು ಸ್ನೇಹಿತರ ಬಳಗ ಆಗಿದೆ. ಹಾಗಾಗಿ ಒಂದು ಸೇವೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಕಣ್ಣಿನ ಶಸ್ತ್ರಚಿಕಿತ್ಸೆ ಕ್ಯಾಂಪ್ ಕೂಡ ಮಾಡ್ತಾ ಇದ್ದೀವಿ. ಸುಮಾರು ನಾಲ್ಕೂವರೆ ಸಾವಿರ ಜನಕ್ಕೆ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಕೂಡ ಆಗಿದೆ. ಸೊ ಇದರ ಜೊತೆಯಲ್ಲಿ ಇನ್ನು ಡಿಪ್ಲೊಮಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್ ಆಗಿರಲಿ, ಆಮೇಲೆ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ವಿದ್ಯೆನೇ ಮುಖ್ಯ ಅನ್ನೋ ಒಂದು ಸಂದೇಶವನ್ನು ಸಾರುತ್ತಾ ಎಲ್ಲ ಹಾಸ್ಟೆಲ್ ಕಾಲೇಜುಗಳಿಗೆ ಹೋಗಿ ಅವರು ವಿದ್ಯೆ ಓದ್ರಿ ಓದ್ರಿ, ಯಾಕೆ ಅಂತ ಹೇಳಿದ್ರೆ ವಿದ್ಯೆ ಟೈಮಿಂಗ್ ಸಿಗುತ್ತೆ, ಟೈಮ್ ಹೋದ್ಮೇಲೆ ವಿದ್ಯೆ ಮಾಡೋಕ್ಕಾಗಲ್ಲ. ದುಡ್ಡು ಮಾಡ್ಬೇಕಂದ್ರೆ ಚೆನ್ನಾಗಿ ನಾಲೆಡ್ಜ್ ಇದ್ರೆ ಮಾತ್ರ ಯಾವಾಗ ಬೇಕಾದ್ರೂ ದುಡ್ಡು ಮಾಡ್ಬೋದು. ವಿದ್ಯೆ ಇದ್ರೆ ಈಗಿನ ಕಂಪ್ಯೂಟರ್ ಯುಗದಲ್ಲಿ ಸಮಾಜದಲ್ಲಿ ನಾವು ಬದುಕಬೇಕಂದ್ರೆ ವಿದ್ಯೆ ಅವಶ್ಯಕತೆ ಇದೆ. ವಿದ್ಯೆ ಇದ್ಮೇಲೆ ಆ ಬೇಕಾದ್ರೆ ಯಾವಾಗ ಬೇಕಾದ್ರೂ ನಾವು ವ್ಯವಹಾರ ಮಾಡ್ಬೋದು. ಬಿಸ್ನೆಸ್ ಮಾಡೋದಕ್ಕೆ ಏನು ಟೈಮ್ ಬೇಕಾಗಿಲ್ಲ ಅದಕ್ಕೆ. ಅವನಲ್ಲಿ ಒಳ್ಳೆ ನಾಲೆಡ್ಜ್ ಇದೆ ಅಂತಂದ್ರೆ.
ಆರೋಗ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ನಿಮಿಷದಲ್ಲಿ ನಮ್ಮ ಕಾರ್ಯದರ್ಶಿ ಆದಂತಹ ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆ ಬೆಂಗಳೂರಿಂದ ಬಂದಿದ್ದಾರೆ, ಅವರು ಬಂದು ಬರ್ಬೇಕಾಗತ್ತೆ. ಎರಡೇ ನಿಮಿಷದಲ್ಲಿ ವೈದ್ಯಾಧಿಕಾರಿಗಳು ಯಾವ ರೀತಿ ನಾವು ಪ್ರಿವೆನ್ಷನ್ ಮಾಡ್ಕೋಬೇಕು ಸೀಳು ತುಟಿ ಬಗ್ಗೆ ಸಂಕ್ಷಿಪ್ತವಾಗಿ ಎರಡೇ ನಿಮಿಷದಲ್ಲಿ ಹೇಳ್ತಾರೆ, ದಯವಿಟ್ಟು ಕೇಳಿ.
ಸ್ನೇಹಿತರ ಬಳಗ ಮತ್ತು ಮಹಾವೀರ್ ಜೈನ್ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರತಕ್ಕಂತಹ ಸೀಳು ತುಟಿ ಮತ್ತು ಸೀಳು ಅಂಗಳ ಈ ಗುರುತಿಸುವಿಕೆ ಮತ್ತು ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ಆಗಮಿಸಿರತಕ್ಕಂತಹ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಮತ್ತು ನಿಮಗೆ ವಂದಿಸುತ್ತಾ, ನಮ್ಮ ಭಾರತದಲ್ಲಿ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಾವಿರ ಮಕ್ಕಳಲ್ಲಿ ಈ ತರ ಒಂದು ಸೀಳು ತುಟಿ ಮತ್ತೆ ಆ ಸೀಳು ಅಂಗಳ ಒಬ್ರಿಗೆ ಸಾವಿರದಲ್ಲಿ ಒಬ್ಬರಿಗೆ ಮಗುಗೆ ಈ ತರ ಸಮಸ್ಯೆ ಕಂಡು ಬರ್ತದೆ ಅಂತ ನಮಗೆ ಮಾಹಿತಿ ಸರ್ವೆ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ. ಈ ಸೀಳು ತುಟಿ ಮತ್ತು ಸೀಳು ಅಂಗಳ ಇದು ಗುಣಪಡಿಸಕ್ಕೆ ಆಗದಿರೋ ಅಂತ ಏನ್ ಸಮಸ್ಯೆ ಏನಲ್ಲ. ಇದು ಒಂದು ಅಥವಾ ಎರಡು ಸರ್ಜರಿ ಮೂಲಕ ನಾವು ಇದನ್ನ ಸಂಪೂರ್ಣವಾಗಿ ಆ ಗುಣಪಡಿಸಬಹುದು. ಇದು ಮುಖ್ಯವಾಗಿ ಸೀಳು ತುಟಿ ಇದನ್ನ ಆರನೇ ತಿಂಗಳಲ್ಲಿ ನಾವು ಮಗುಗೆ ಐದರಿಂದ ಆರನೇ ತಿಂಗಳಿದ್ದಾಗ ನಾವು ಸರ್ಜರಿಯನ್ನ ಮಾಡಬಹುದು. ಮತ್ತೆ ಸೀಳು ಅಂಗಳ ಒಳಗೆ ಅಂಗಳ ಇದು ಓಪನ್ ಇದ್ರೆ ನಾವು ಅದನ್ನ ಹತ್ತರಿಂದ ಹನ್ನೆರಡು ದಿನದಲ್ಲಿ ನಾವು ಇದನ್ನ ಮಾಡಬಹುದು. ಇದುವರೆಗೆ ನಮ್ಮ ಮಹಾವೀರ್ ಜೈನ್ ಆಸ್ಪತ್ರೆ ವತಿಯಿಂದ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಸರ್ಜರಿಯನ್ನ ಸೀಳು ತುಟಿ ಮತ್ತು ಸೀಳು ಅಂಗಳ ಸರ್ಜರಿಯನ್ನ ನಾವು ಆ, ಮಾಡಲಾಗಿದೆ ಇದುವರೆಗೆ. ಆ, ಇದು ಮುಖ್ಯವಾಗಿ ಏನಂತಂದ್ರೆ ನಾವು ಇವತ್ತು ಕ್ಯಾಂಪಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಇವತ್ತು ತಪಾಸಣೆ ಮಾಡಿ ಇಲ್ಲಿ ನಾವು ಅದಕ್ಕೆ ಸೆಲೆಕ್ಟ್ ಬೆನಿಫಿಷರಿ ಸೆಲೆಕ್ಟ್ ಆಗಂತವ್ರನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ನಾವೇ ಫ್ರೀಯಾಗಿ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಆಪರೇಷನ್ಸ್ ಎಲ್ಲ ಫ್ರೀಯಾಗಿ ಮಾಡಿ ನಾವು ಮತ್ತೆ ಇಲ್ಲಿ ಕರ್ಕೊಂಡ್ಬಂದು ಬಿಡುವಂತ ವ್ಯವಸ್ಥೆಯನ್ನ ನಾವು ಮಾಡಿದೀವಿ ಜೈನ್ ಆಸ್ಪತ್ರೆಯಿಂದ ಮತ್ತು ಸ್ನೇಹಿತರ ಬಳಗ ವತಿಯಿಂದ. ಸಂಪೂರ್ಣವಾಗಿ ಇದ್ರದ್ದು ವೆಚ್ಚ ನಾವು ಇದರಲ್ಲಿ ಒಂದು ರೂಪಾಯಿದು ಖರ್ಚು ಬರೋದಿಲ್ಲ. ಎಲ್ಲ ಸಂಪೂರ್ಣವಾಗಿ ಎಲ್ಲ ಫುಲ್ ಮೆಡಿಸಿನ್ಸ್ ಮತ್ತು ಆಪರೇಷನ್ಸ್ ಎಲ್ಲದೂ ಫ್ರೀಯಾಗಿ ಆಗುತ್ತೆ. ಮತ್ತೆ ಇದನ್ನ ನಾವು ಇದು ಐದನೇ ವರ್ಷ ಐದನೇ ವರ್ಷ ಇದು ಮಾಡ್ತಾ ಇರೋದು ಇಲ್ಲಿ ಆ, ನಮ್ಮ ಜೈನ್ ಹಾಸ್ಪಿಟ್ಲು ಮತ್ತೆ ಸ್ನೇಹಿತರ ಬಳಗ ವತಿಯಿಂದ ಆ, ನಮ್ಮ ಅಬ್ದುಲ್ ರೆಹಮಾನ್ ಸರ್ ಇದಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ.
Live live.
ಮತ್ತೆ ಮುಂದೆ ಇದೇ ತರ ನೀಡ್ಲಿ ಅಂತ ಹೇಳಿ ನನ್ನೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳು.
ಈಗ ಸಾಧಕರಿಗೆ ಸನ್ಮಾನ ಮಾಡುವಂತಹ ಸಮಯ. ನಮ್ಮ ವೈದ್ಯಾಧಿಕಾರಿಗಳಾದಂತಹ ನಮ್ಮ ನಾಗರಾಜ್ ಸರ್ ಹಾಗೂ ಬ್ಲ್ಯಾಕ್ ಕಮಾಂಡೋ ಅಮಾನ್ ಅಣ್ಣನವರಿಗೆ.
ಓಂ ಶಾಂತಿ. ಪರಮಾತ್ಮನ ಸವಿಸ್ಮೃತಿಯಲ್ಲಿ ಇದು ಮಾತನಾಡುವ ವೇದಿಕೆ ಅಲ್ಲ, ಯಾಕೆಂದರೆ ಫಸ್ಟಾಗಿ ಇದು ಹಾಸ್ಪಿಟಲ್, ಎರಡನೇದಾಗಿ ಡಾಕ್ಟರ್ಸ್ ಕೂತಿದ್ದಾರೆ ನಮ್ಮ ಜೊತೆಯಲ್ಲಿ, ಅವ್ರಿಗೋಸ್ಕರ ಪೇಷಂಟ್ಸ್ ಕಾಯ್ತಾ ಇರ್ತಾರೆ. ಆ ಕಾರಣ ಒಂದೇ ಎರಡು ಮಾತು ಹೇಗೆ ಹೇಳ್ತಾರೆ, ಶರೀರಮಿದಂ ಖಲು ಧರ್ಮ ಸಾಧನಂ ಅಂತ. ನಾವೇನೇ ಒಂದು ಸಾಧನೆ ಮಾಡಬೇಕು, ಒಂದು ಸೇವೆ ಮಾಡಬೇಕು, ಒಂದು ಕರ್ಮ ಮಾಡಬೇಕಂದ್ರೆ ಶರೀರ ಇರಬೇಕು. ಆ ಶರೀರ ಸದೃಢವಾಗಿದ್ದರೆ ಮಾತ್ರ ನಾವೇನಾದರೂ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ಈ ಸ್ನೇಹಿತರ ಬಳಗ ಈ ಒಂದು ಕ್ಯಾಂಪನ್ನು, ಸೀಳು ತುಟಿ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಅದನ್ನು ಫೋನಲ್ಲಿ ಅವರು ಹೇಳಿದಾಗಲೇ ನಂಗೆ ಸಂತೋಷ ಆಯಿತು. ಓ, ಈ ಸೇವೆ ಈ ಕೂಡ್ಲಿಗಿಯಲ್ಲಿಯೂ ಸಹ ನಡೀತದ ಅಂತ ನನಗೆ ಬಹಳನೇ ಖುಷಿ ಆಯಿತು. ನೋಡಿ, ಶರೀರ ಏನೋ ಕರ್ಮಾನುಸಾರವಾಗಿ ಮಕ್ಕಳಿಗೆ ಸೀಳು ತುಟಿ ಅಥವಾ ಸೀಳು ಅಂಗಳ ಆಗಿರ್ತದೆ ಕರ್ಮಾನುಸಾರ. ಆದರೂ ಸಹ ಭಗವಂತ ಮನುಷ್ಯನಿಗೆ ಬುದ್ಧಿ ಕೊಟ್ಟಿದ್ದಾನೆ. ಇದು ಈಗಿದ್ದರೂ ಸಹ ನೀನು ಅದನ್ನು ಸರಿಪಡಿಸು ಅಂತ ಹೇಳಿ ಪರಮಾತ್ಮ ಬುದ್ಧಿ ಕೊಟ್ಟಿದ್ದಾನೆ. ಆ ವೈದ್ಯರು ಅದನ್ನು ಇಷ್ಟು ಚೆನ್ನಾಗಿ ಇವತ್ತಿನ ಕಾಲದಾಗೆ ವ್ಯವಸ್ಥೆ ಮಾಡ್ತಾರೆ. ಅದು ಮೊದಲು ಆ ರೀತಿ ಆಗಿತ್ತ ಅಥವಾ ಇಲ್ವಾ ಅನ್ನೋದು ಸಹ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈ ವೈದ್ಯ ವೃತ್ತಿ ಎನ್ನುವಂಥದ್ದು ಅದಕ್ಕೆ ಹೇಳ್ತಾರೆ ವೈದ್ಯ ನಾರಾಯಣ ಹರಿಹಿ ಅಂತ ಹೇಳಿ. ಅಂದ್ರೆ ಭಗವಂತನನ್ನ ಎಷ್ಟು ಭಕ್ತ ನಂಬಿರ್ತಾನೋ ವೈದ್ಯನನ್ನು ಸಹ ಭಗವಂತನ ಸಮಾನ ಅಂತ ಹೇಳಿ ನಂಬಿರ್ತಾರೆ. ಅಂದ್ರೆ ಅವನ ಹತ್ರ ತನ್ನ ಶರೀರವನ್ನ ಒಪ್ಪಿಸಿದಾಗ ಇದು ಏನಿದೆ ಏನಿಲ್ಲ, ಇವ್ರು ಏನ್ ಮಾಡ್ತಾರೆ ಬಿಡ್ತಾರೆ, ನನ್ನನ್ನು ಬದುಕಿಸ್ತಾರೋ ಅಥವಾ ಇಲ್ವೋ ಎಲ್ಲಾ ಸಹ ಅವ್ರ ಮೇಲೆ ಡಿಪೆಂಡ್ ಇರ್ತದೆ. ಅದಕ್ಕೆ ಅವರಿಗೊಂದು.
kudligi ತಾಲೂಕಿನ ಸ್ನೇಹಿತರ ಬಳಗದ ಒಂದು ವತಿಯಿಂದ ಈ ಒಂದು ಸ್ನೇಹಿತರ ಬಳಗದ ಒಂದು ನೇತೃತ್ವ ವಹಿಸಿರ್ತಕ್ಕಂಥ ಬಿ ಅಬ್ದುಲ್ ರೆಹಮಾನ್ ಅವರ ಸ್ನೇಹಿತರು ಈ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳೇ ಹಾಗೂ ನಮ್ಮ ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ಮಧು ಸರ್ ಅವರೇ, ಈಶ್ವರಿ ವಿಶ್ವವಿದ್ಯಾಲಯದ ಸಹೋದರಿಯಾಗಿರ್ತಕ್ಕಂಥ ಅಕ್ಕನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರೇ, ನಿಜವಾಗ್ಲೂ ಮನುಷ್ಯನಾಗಿ ಹುಟ್ಟಿದ್ದೆ. ಯಾಕಂದ್ರೆ ಪ್ರಪಂಚದಲ್ಲೇ ಒಂದು ಶ್ರೀಮಂತ ಸಂಸ್ಕೃತಿ ಹೊಂದಿರ್ತಕ್ಕ.
ವೇದಿಕೆ ಮೇಲೆ ಆಗಮಿಸಿದಂಥ ಎಲ್ಲ ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಮುಂದೆ ಕೂತಿರುವ ಎಲ್ಲ ಭಾರತ ದೇಶದ ನಾಗರಿಕರೇ, ಆಲ್ರೆಡಿ ಟೈಮ್ ಆಗಿದೆ, ಒಂದು ಟೂ ಮಿನಿಟ್ಸ್ ಅಷ್ಟೇ ಹೇಳ್ತೀನಿ. ಡಾಕ್ಟರ್ಸ್ ಬಗ್ಗೆ ತಾಳ್ಮೆ ತಾಳ್ಮೆ ಅನ್ನೋದು ದೊಡ್ಡವರು ಹಿರಿಯರು ಹೇಳ್ತಾರೆ, ಯಾರು ತಾಳ್ಮೆ ಗೆಲ್ತಾರೋ ಅವರು ಈ ನಮ್ಮ ದುನಿಯಾನೇ ಗೆಲ್ಬಹುದು ಅನ್ನೋದು. ಅದು ಡಾಕ್ಟರ್ ಹತ್ರ ಇರುತ್ತೆ. ನೀವು ನೋಡಿದ ಹಾಗೆ ನಾನು ಆರ್ಮಿಲಿದ್ದೀನಿ. ಒಂದು ಇನ್ಸಿಡೆಂಟ್ ಆಗಿತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀ ಜುಲೈಯಲ್ಲಿ ಸಿಯಾಚಿನ್ ಗ್ಲೇಷಿಯರಲ್ಲಿ. ನಾನು ಎರಡು ಸಲ ಅಲ್ಲಿ ಪೋಸ್ಟಿಂಗಲ್ಲಿ ಇದ್ದೆ, ಟೂ ತೌಸಂಡ್ ಟೂ ತೌಸಂಡ್ ಫೋರಲ್ಲಿ ಪ್ಲಸ್ ಟೂ ತೌಸಂಡ್ ಥರ್ಟೀನಲ್ಲಿ ಎರಡು ಸಾರಿ ಅಲ್ಲೇ ಪೋಸ್ಟಿಂಗ್ ಇದ್ದೆ. Very cold, forty minus forty to fifty degree Celsius ಹೋಗುತ್ತೆ. ಪ್ಲಸ್ ಇದ್ದರೆ ನಾವು ಸಿಂಗಲ್ ಬಟ್ಟೆ ಹಾಕ್ಬೋದು, ಆದರೆ ಮೈನಸಲ್ಲಿ ಯಾವ ರೀತಿ ನಾವು ಕೋಲ್ಡಲ್ಲಿ ಇರಬೇಕು ಅನ್ನೋದು ಭಾಳ ಡಿಫಿಕಲ್ಟ್. ಕೋಲ್ಡಿಂದನೂ ಭಾಳ ಅದು ಮಂಜು ಐಸ್ ಹೇಳ್ತಾರೆ, ಐಸಿಂದನೂ ನಮಗೆ ಕೆಲವೊಂದು ಆ, ಇದು ಚಿಲ್ಬ್ಲೇನ್, ಆಮೇಲೆ ಈ ರೋಗಗಳು ಬರುತ್ತೆ. ಅದರಲ್ಲಿ ಒಂದು ಇನ್ಸಿಡೆಂಟ್ ಏನಾಯ್ತು ಅಂದರೆ, ಆ ಇನ್ಸಿಡೆಂಟ್ ಬಗ್ಗೆ ಹೇಳ್ತೀನಿ, ಡಾಕ್ಟರ್ ಬಗ್ಗೆ. ಗ್ಯಾಲಂಟ್ರಿ ಅವಾರ್ಡಿ ಅಂಶುಮಾನ್ ಅಂತ ಅವರು, ಕ್ಯಾಪ್ಟನ್ ಅಂಶುಮಾನ್ ಅವರು ಅಲ್ಲಿ ಸಿಯಾಚಿನಲ್ಲಿ ಹೀಟರ್ಸ್ ಇರುತ್ತೆ, ನಾವೆಲ್ಲ ಹೀಟರ್ಸ್ ಇಟ್ಟಿರ್ತೀವಿ, ಯೂಸ್ ಮಾಡ್ತಾ ಇರ್ತೀವಿ. ಬೆಂಕಿ ಆಕಸ್ಮಿಕವಾಗಿ ನಮ್ಮ ಹಟ್ಟಲ್ಲಿ ಬೆಂಕಿ ಬೆಂಕಿ ಆರಿಸ್ಕೊಂತು. ಆ ಬೆಂಕಿನ ಆರಿಸ್ಬೇಕಂದಾಗ.